ಹೌದು, ವರ ಕೊಡೋ ವರ ಮಹಾಲಕ್ಷ್ಮಿ ಹಬ್ಬದ ದಿನವೇ ಯಮರಾಜ ಅಟ್ಟಹಾಸ ಮೆರೆದಿದ್ದು, ನಗರದ ಹೊರವಲಯ ಅಗಲಗುರ್ಕಿ ಬೈಪಾಸ್ನಲ್ಲಿ ನಡೆದ ಸರಣಿ ಅಪಘಾತದಲ್ಲಿ ಒಬ್ಬ ಕಾರ್ಮಿಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಇಬ್ಬರು ಗಂಭೀರ ಗಾಯಗೊಂಡು ಜೈನ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಬಾಗೇಪಲ್ಲಿ ಕಡೆಯಿಂದ ದೇವನಹಳ್ಳಿ ಕಡೆಗೆ ಹೊರಟಿದ್ದ ಆಂಧ್ರ ಮೂಲದ ಲಾರಿ ಏರ್ಪೋರ್ಟ್ಗೆ ಹೊರಟಿದ್ದ ಐಚರ್ ಮಿನಿ ಬಸ್ಸನ್ನು ಓವರ್ಟೇಕ್ ಮಾಡಲು ಹೋಗಿ ಡಿಕ್ಕಿ ಹೊಡೆದ ರಭಸಕ್ಕೆ ಮಿನಿ ಬಸ್ ಎಡಭಾಗದಲ್ಲಿ ಬರುತ್ತಿದ್ದ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಟ್ರ್ಯಾಕ್ಟರ್ ಸಂಪೂರ್ಣ ಪಲ್ಟಿ ಹೊಡೆದಿದ್ದರಿಂದ ಬಿಹಾರ ಮೂಲದ ಕಾರ್ಮಿಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಸ್ಟೇರಿಂಗ್ ಕ್ಯಾಬಿನ್ನಲ್ಲಿದ್ದ ಚಾಲಕ ಜಂಪ್ ಮಾಡಿಕೊಂಡ್ರು ಬಲಗೈ ಮುರಿದು ಮತ್ತೊಬ್ಬನಿಗೂ ಗಂಭೀರ ಗಾಯಗಳಾಗಿದೆ.
ಟ್ವೆಲ್ ವೀಲ್ ಲಾರಿ ಓವರ್ಟೇಕ್ ಮಾಡೋಕೆ ಬಂದು ಟ್ಯಾಕ್ಟ್ರಿ ಮುಂದೆ ಹೋಗ್ತಾಯಿತ್ತು ಲೆಫ್ಟ್ ಸೈಡಲ್ಲಿ. ರೈಟ್ ಸೈಡಲ್ಲಿ ಲಾರಿ ಬಂದ್ಬಿಟ್ಟು ಲಾರಿ ಮುಂದೆಗಡೆ ಒಂದು ಲಾರಿ ಇತ್ತು. ಆ ಲಾರಿನ ಚೇಸ್ ಮಾಡೋಕೆ ಹೋಗಿ ಲೆಫ್ಟಲ್ಲಿ ನೋಡ್ದಿರನೇ ಗಾಡಿ ಲೆಫ್ಟ್ ಎಳ್ಕೊಂಡಿದ್ದಾನೆ. ಎಳ್ಕೊಂಡಿದ್ದ ತಕ್ಷಣ ಅದು ಟ್ಯಾಕ್ಟ್ರಿಗೆ ಟಚ್ ಆಗಿದೆ. ಟ್ಯಾಕ್ಟ್ರಿಗೆ ಟಚ್ ಆಗಿದ ತಕ್ಷಣ ಟ್ಯಾಕ್ಟ್ರಿಯಲ್ಲಿ ಮೂವರಿದ್ದರು. ಮೂವರಲ್ಲಿ ಒಬ್ಬನ ಪ್ರಾಣ ಹೋಗಿದೆ, ಇಬ್ಬರು ಪ್ರಾಣ ಸೇವ್ ಮಾಡಿದ್ರು. ನಾನು ಸೇರಿ ಪ್ರಾಣ ಸೇವ್ ಮಾಡಿದ್ರು.
ನೀವೆಲ್ಲಿದ್ರಿ? ನೀವೆಲ್ಲಿದ್ರಿ?
ನಾವು ಕಾರಲ್ಲಿ ಬರ್ತಾಯಿದ್ವಿ ಫ್ಯಾಮಿಲಿ.
ಟ್ರ್ಯಾಕ್ಟರ್ ಅಡ್ಡ ಇಲ್ಲದೆ ಹೋಗಿದ್ದಿದ್ರೆ ಡಿ ಪಾಳ್ಯದಿಂದ ದೇವನಹಳ್ಳಿ ಏರ್ಪೋರ್ಟ್ಗೆ ಹೊರಟಿದ್ದ ಮಿನಿ ಬಸ್ನಲ್ಲಿದ್ದ ನಲವತ್ತು ಜನರು ಜೀವ ಕಳೆದುಕೊಳ್ಳುತ್ತಿದ್ದರು. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಸಂಚಾರಿ ಪೊಲೀಸ್ ಪಿಎಸ್ಐ ಮಂಜುಳಾ, ವೃತ್ತ ನಿರೀಕ್ಷಕ ಮಂಜುನಾಥ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಲಾರಿ ಮತ್ತು ಚಾಲಕನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. K S Narayanaswamy, E news TV, Chikkaballapur.